ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Hanunanthappa guruji. ಇವತ್ತಿನ ವಿಷಯ, ಬಹಳಷ್ಟು ತಾಯಂದಿರು ತಮ್ಮ ಮಕ್ಕಳು ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಮೊದಲಿನ ಹಾಗೆ ಚಟುವಟಿಕೆಯಿಂದ ಇಲ್ಲ ಮತ್ತು ವಿದ್ಯಾಭ್ಯಾಸದಲ್ಲಿ ಕೂಡ ಸಂಪೂರ್ಣವಾಗಿ ಮಂಕಾಗ್ತಾ ಇದ್ದಾರೆ ಮತ್ತು ಹೇಳಿದ ಮಾತನ್ನು ಕೇಳೋದಿಲ್ಲ, ಹಠ ಜಾಸ್ತಿ ಮಾಡ್ತಾ ಇದ್ದಾರೆ, ಆರೋಗ್ಯದಲ್ಲಿ ಕ್ಷೀಣ ಆಗ್ತಾ ಇದೆ, ಊಟ ಸರಿಯಾಗಿ ಮಾಡ್ತಾ ಇಲ್ಲ. ಈ ರೀತಿಯಾದಂತಹ ಹಲವಾರು ಕಂಪ್ಲೇಂಟ್ಗಳನ್ನ ಬಹಳಷ್ಟು ತಂದೆ ತಾಯಿಯರು ಮಕ್ಕಳ ಮೇಲೆ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ಇದಕ್ಕೆ ಕಾರಣ ಬಹಳಷ್ಟು ರೀತಿಯಾದಂತಹ ಜನದೃಷ್ಟಿ ಅಥವಾ ನೀಚವಾದಂತಹ ದೃಷ್ಟಿಗಳು ಆ ಮಕ್ಕಳ ಮೇಲೆ ಬಿದ್ದಿರತಕ್ಕಂಥದ್ದು. ಹಾಗಾಗಿ ಇಂತಹ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೋಸ್ಕರ ಒಂದು ಸರಳವಾದಂತಹ ಪರಿಹಾರವನ್ನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಆನೆಯ ಲದ್ದಿಯನ್ನ ಒಂದು ಬೆಳ್ಳಿಯ ತಾಯತದಲ್ಲಿ ಬಂಧನವನ್ನ ಮಾಡಿ ಆ ಒಂದು ತಾಯತವನ್ನ ಮಕ್ಕಳಿಗೆ ಧಾರಣ ಯಂತ್ರ ರೂಪದಲ್ಲಿ ಕಟ್ಟುವುದರಿಂದ ಖಂಡಿತವಾಗಿಯೂ ಅವರ ಆರೋಗ್ಯದ ವಿಚಾರವಾಗಿ, ವಿದ್ಯಾಭ್ಯಾಸದ ವಿಚಾರವಾಗಿ ಮತ್ತು ಇನ್ಯಾವುದೇ ರೀತಿಯಾದಂತಹ ನಕಾರಾತ್ಮಕ ಶಕ್ತಿಗಳಿದ್ರೂ ಕೂಡ ಸಂಪೂರ್ಣವಾಗಿ ಅದರಿಂದ ಪರಿಹಾರವನ್ನು ಹೊಂದುತ್ತಾರೆ. ನಮಸ್ಕಾರ.